ಪ್ರಯಾಗ್ರಾಜ್ ಟೂರ್ದಾಗಿದ್ದು ಅವಾಗಿಂದ ಫೋನ್ ಹಚ್ಚಾದಾರ, ಒಬ್ರಿಗೊಬ್ರು ಅದಾರ ಫೋನ್ ಹಚ್ಚಾದರು, ಇಲ್ಲಿ ಸಮಸ್ಯೆ ಐತಿ, ಕರೆಂಟ್ ಸಮಸ್ಯೆ ಐತಿ ಐತಿ ಅಂತಂದು ಹಚ್ಚಾದರು. ನಮಗೂ ಹೆಂಗಾಯ್ತು ಅಂದ್ರೆ ಒಂದು ಜರ ಮನ್ಸಿಗೆ ಭಾಳಷ್ಟು ನೋವಾಗಿರೋದು. ಯಾಕೆ ಭಾಳಷ್ಟು ಕೆಲಸ ಮಾಡ್ರು ರೈತರು ಯಾರು ನಮ್ಮ ಕೈ ಹಿಡಿಯತ್ತಿಲ್ಲ.
ಅದಕ್ಕೆ ನಾನು ಬಿಡಕತ್ತಿಲ್ಲ.
ಎಲ್ಲ ಅದೇ ಏನು ಹೇಳತ್ತಲ್ರಿ, ಈಗ ಎಲ್ಲ ನಾವು ಕೆಲಸ ಮಾಡಿದೆವು, ಕೆನಾಲ್ ಸ್ವಚ್ಛತಾ ಕೆಲಸ ಮಾಡಿದ್ವು, ನೀರಾವರಿ ಸಮಸ್ಯೆ ಅದು ಏನು ಕಿನಾಲ್ ನೀರಿಗೆ ಅದು ಗುದ್ದಾಡಿದ್ವು, ಮನವಿ ಕೊಟ್ಟು ಅದು ನಿಗಮದ ಏನು ತೆಗೆಸೋಯ್ತು ಅದು ತೆಗ್ಸೋ ಪ್ರಯತ್ನ ಮಾಡಿಸಿದ್ವು ನಾವು.
ಯಾವ ಬಿಡೋಣ ನೀರು.
ಆದ್ರೆ ಯಾರೂ ರೈತರು ನಮ್ಮ ಕೈ ಕೊಡತ್ತಿಲ್ಲ. ಹಿಂಗಾಗಿ ಹಿಂಗಾಗಿ ಬಹಳಷ್ಟು ಒಂದು ಸ್ವಲ್ಪ ನೋವಾಗೈತೆ ನಮಗೆ. ಆದ್ರೂ ಕೂಡ ಮತ್ತೆ ನಮ್ಗೆ ಎಲ್ಲ ರೈತರು ಫೋನ್ ಹಚ್ಚ ಹಚ್ಚಾಕದಾರ ಈಗ. ಯಾಕಂದ್ರೆ ಸಮಸ್ಯೆ ಆಗೈತೆ ಅಂದ ಕೂಡಲೇ ಇದೊಂದು ನಮ್ಮಲ್ಲೇ ಒಂದು ದಂಡಿಂದ ನಾವು ಸೇವೆ ಮಾಡ್ಕೊತ ಬರಾದೇವು ಅಂದ ಕೂಡಲೇ ಮತ್ತೆ ನಾವು ಆದ್ರೆ ಭೀ ಈ ಟೈಮ್ದಾಗ ನಾವು ಎಲ್ಲ ರೈತರ ಪರವಾಗಿ ನಾವು ನಿಲ್ಲಾತೇವು. ಈಗ ಸಾಹೇಬ್ಗಳಿಗೆ ಎಲ್ಲ ರೀತಿಯಿಂದ ನಾವು ಖಡಕ್ಕಾಗಿ ಮಾತಾಡಿದೀವಿ. ಮಾತಾಡಿದ ತಕ್ಷಣ ಈಗ ಆಲ್ರೆಡಿ ಅವ್ರಿಗೆ ಐದು ಗಂಟೆಗೆ ಈ ಕಡೆ ಬರೋಕ್ಕೂ ಕೂಡ ಹೇಳಿದ್ದು ನಾವು. ಏನೇನು ಸಮಸ್ಯೆ ಆಗೈತಿ ರೈತರದೆಲ್ಲ ಏನು ಕೇಳಿ ಬರ್ರಿ, ಯಾಕಂದ್ರೆ ಹೋದ ಸರಿನೂ ಕೂಡಿಸಿ ಅವಾಗೂ ಲೈಟಿನ ಸಮಸ್ಯೆ ಆದಾಗ ನಾವು ತಾಬುಡ್ ತಾಬುಡ್ ಲೈಟ್ ಬಿಡಕ್ಕೆ ಹಚ್ಚಿದ್ದು ಊರಾಗ ಎಲ್ಲ ಕಡೆನೂ. ಮತ್ತು ಈಗ ಸಮಸ್ಯೆ ಆಗೈತಿ ನಿಮಗೆ, ಒಂದು ಅವರು ಏನು ಹೇಳ್ತಾರೋ ಲೋಪ ಆಗ್ತೀರಿ ಲೋಡ್ ಬೀಳೋದು ಅಂತಂದು ಅವರು ಹೇಳ್ತಾರೆ. ನೀವೇನು ಮಾಡ್ಬೇಕಾಗ್ತೈತಿ, ಈಗ ಸಿಂಗಲ್ ಲೈಟ್ ಅವ್ರು ಕೊಟ್ರಪ್ಪ ಅಂತಂದ್ರೆ ಸಿಂಗಲ್ ಲೈಟ್ ಬಂದು ಮತ್ತೆ ಹೋಗ್ತೈತಿ.
ಲಗೆ ಎರಡು ನಿಮಿಷ
ಆ ಹೋಗ್ತೈತಿ ಅನ್ನೋ ಕಾರಣದಿಂದ ಸಿಂಗಲ್ ಪೀಸ್ ಮ್ಯಾಗ, ಯಾಕಂದ್ರೆ ರೈತ ಎಲ್ಲರ್ಕಿಂತನೂ ವಿಜ್ಞಾನಿ ಆತ, ಎಲ್ಲತ್ರಾಗ ವಿಜ್ಞಾನಿ. ಒಬ್ಬ ಶಾನೆ ಆತ ಅಂದಾಗ ಎಂಥ ವಿಜ್ಞಾನಿ ಹುಟ್ಟಿರ್ಬ ಅವ್ನ ಕೈ ತಲೆ ಮ್ಯಾಗ ಕೈ ಇಡುವಂಥ ವಿಜ್ಞಾನಿ ಯಾರಪ್ಪ ಅಂದ್ರೆ ರೈತ ಒಬ್ಬ. So single light three piece ಮತ್ತು ಸಿಂಗಲ್ ಲೈನ ಎರಡು ಮಾಡ್ರಿ. ತ್ರೀ ಪೀಸ್ ಮೋಟ್ರುಗಳು ಬಂದು ತ್ರೀ ಪೀಸ್ ಮೋಟ್ರ್ ಹೊಡ್ಯಾಕತ್ರು ಮೂರು ತಾಸು ಬಂದು ತ್ರೀ ಸಿಂಗಲ್ ಪೀಸ್ ಬಂದಾಗ ಗಪ್ ಟಿವಿ ಹಚ್ಕೊಂಡು ರೈತರೆಲ್ಲ ಮನ್ಯಾಗ ಕೂತಿರು. ಈಗ ಸಿಂಗಲ್ ಪೀಸ್ ಮೋಟ್ರ್ ಬಂದು ಸಿಂಗಲ್ ಲೈಟ್ ಬರೋಕೆ ದಟ್ಟ ಹೋಗಿ ಬಟನ್ ಹೊಡೆದು ಬಿಡ್ತಾರೆ.
ಹ್ಞೂ.
ಆ ಥರ ತಾಕತ್ತ ಹೆಚ್ಚಾಗತೈತಿ, ಲೋಡ್ ಬೀಳದಾವ. ಹಿಂಗಾಗಿ ದಯವಿಟ್ಟು ಏನು ಮಾಡ್ರಿ, ಸಾಲಿ ಹುಡುಗರ ಸಂಬಂಧ ಆಯಿತು, ಮನ್ಯಾಗ ಅಡುಗೆ ಇದ್ರದ್ದಾಯ್ತು, ಎಲ್ಲ ರೀತಿಯಿಂದ ಸಿಂಗಲ್ ಲೈಟ್ ನಾವು ಯೂಸ್ ಮಾಡ್ಕೋಬೇಕಾದ್ರೆ ದಯವಿಟ್ಟು ಯಾರು ಸಿಂಗಲ್ ಮೋಟ್ರುಗಳು ಯಾರು ಯೂಸ್ ಮಾಡಕ್ಕೆ ಹೋಗ್ಬೇಡ್ರಿ ಫಸ್ಟ್ ಆಫ್ ಆಲ್. ಆಮೇಲೆ ಈಗ ತ್ರೀ ಪೀಸ ಈಗ ಏನು ತೆಗೆಯೋದು ಹಾಕೋದು ತೆಗೆಯೋದು ಹಾಕೋದು ಏನು ಮಾಡತ್ತೀರೋ ಇದನ್ನಂತೂ ಕಂಟಿನ್ಯೂ ಕೊಡಕ್ಕೆ ಹೇಳಿದೆ, ಈಗ ಮಾತಾಡಿದ್ದೀನಿ ರೀ. ಈಗ ಅವ್ರು ಕಂಟಿನ್ಯೂ ಕೊಡ್ತಾರೆ. ಏನಾರ ಅಕಸ್ಮಾತ್ ನಡುವೆ ಏನಾರು ಹೆಚ್ಚು ಕಡಿಮೆ ಆದರೂ ಒಂದೊಂದು ಟೈಮ್ದಾಗ ಲೋಡ್ ಆಗ್ತೈತಿ, ಆದ್ರೆ ಭೀ ಅದನ್ನ ಸರಿ ಮಾಡ್ಕೊಂಡು ನಾವು ಮಾಡ್ತೀವಿ ಅಂತ ಹೇಳಿದಾರೆ ಈಗ. ಆಮೇಲೆ ಈಗ ಡಬಲ್ ಲೈಟ್ ಅಂದ್ರೆ ಈಗ ಕೇರು ಒನ್ನ ಮತ್ತು ಕೇರು ಟೂ ಎಲ್ಲಮ್ಮ ಕೋಡಿಗೆ ಒಂದು ವಾರ ಮತ್ತು
ಮಡಿಕೇರಿ. ಹಾಂ,
ಬಾಲ.
ನಮ್ಮ ಹಳಕೇರಿಗೆ ಕೇರು ಇದು ಎರಡನೇದು ಎರಡನೇ ಫಿಟ್ರದ ಇದಕ್ಕೂ ಕೂಡ ಆ ಕಡೆ ಒಂದು ವಾರ ಈ ಕಡೆ ಒಂದು ವಾರ ಲೈಟ್ ಕೊಡ್ತೇನೆ ಅಂತ ಹೇಳಿದಾರೆ.
ಹ್ಞೂ. ಬಾಬಾ.
Extra light three piece, single light ಅಲ್ಲ ತ್ರೀ ಪೀಸ್ ಕೊಡ್ತೇನೆ ಅಂತ ಹೇಳಿದಾರೆ.
ಹ್ಞೂ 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 ಹ್ಞೂ
ಆಯ್ತು, ಈಗ ಒಂದು ವಾರ ಈಗ ಫಸ್ಟ್ ಪೈಲ ಕೇರು ಒನ್ ಐತೆ ಅಂದ ಕೂಡಲೇ ಅದ ಅದಕ್ಕೆ ಎಲ್ಲಮ್ಮ ಕೂಡಿ ಕೊಡ್ತೇನೆ ಅಂದಾರೆ ಈಗ ಅವ್ರು. ನಾ ಅದನ್ನೇ ಇನ್ನ ಈಗ ಪಾಪ ನಮ್ಮ ರೈತರೆಲ್ಲ ಕೂಡ್ಯಾರು, ಈಗ ಫಸ್ಟ್ ಪೈಲ ಇದನ್ನ ಕೊಡ್ರಿ ಅಂತ ನಾ ಹೇಳಿನೀಗ. ಆದ್ರೆ ಇಲ್ರಿ ಹಂಗೆ ಮಾಡಕ್ಕೆ ಬರಂಗಿಲ್ಲ, ಕೇರು ಒನ್ ಅದೇ ಐತೆ ಅನ್ನೋ ಕಾರಣದಿಂದ ಅದನ್ನ ನಾವು ಕೊಡ್ತೀವಿ ಅಂತ ಅಂದಾರೆ ಈಗ.
ಎಷ್ಟು ಅಂದ್ಕೂಡ್ರಿ ನಮಗೆ ಜರ ಸ್ಟಾಪ್
ಹ್ಞೂ ಹ್ಞೂ
ಆಯ್ತು, ಈಗ ಅದು ಕೊಟ್ಟು ಅದಾದ ಕೂಡಲೇ ಒಂದು ವಾರ ಮತ್ತೆ ನಾವು ಈ ಕಡೆ ಕೊಡ್ತೇವೆ ಅಂತ ಅಂದಾರ.
ಮಾಡೋದ್ರಂಗೆ ಮಾಡಕ್ಕೆ ಈ ಕಡೆ ತಗೊಂಡ್ರಿ.
ಆರರಿಂದ ಹತ್ತು ಗಂಟೆ ತನಕ ಇದು ಇವರಿಗೆ ಯಾವುದೂ ಕೊಟ್ಟಿಲ್ಲ.
ಹ್ಞೂ ಹ್ಞೂ ಹ್ಞೂ
ಯಾವಾಗೂ ಈ ಲೈನ್ ಈ ಸರ್ಕ್ಯೂಟ್ ಅಂದ್ರೆ ಇದು ಈ ಫಾಳೆನ ಕೊಟ್ಟಿಲ್ಲ ಎಲ್ಲೂ, ಆರರಿಂದ ಹತ್ತು ಎಲ್ಲೂ ಫಾಳೆ ಇಲ್ಲ.
ಹ್ಞೂ ಆರರಿಂದ ಎಲ್ಲಿ ಇಲ್ಲ ಕೊಟ್ಟು ಹ್ಞೂ extra line three piece.
ಆದ್ರೆ ಇದನ್ನ ಕೊಡ್ತಾರ ಅಂತ ಹೇಳಿದಾರ ಅವ್ರ extra Line.
ಹ್ಞೂ.
ಆರರಿಂದ ಹತ್ತು ಯಾವ್ದ್ರ ಟೈಮಿಂಗ್?
ಇದು ಟ ಸಾಯಂಕಾಲ ಆರರಿಂದ ಹತ್ತು ರೀ.
ಸಾಯಂಕಾಲ ಆರರಿಂದ ಹತ್ತು.
ಹಾಂ ಹಾಂ ತ್ರಿ
ಅದು ಸಿಂಗಲ್ ಬಿಡಬಾರ್ರಿ ನಮಗೆ ರೀ.
ಸಿಂಗಲ್ ಎಲ್ಲ ತ್ರೀ ಪೀಸ್ ಕೊಡ್ತೇನೆ ಅಂದಾರ ಅವ್ರು, ತ್ರೀ ಪೀಸ
ತ್ರೀ ಪೀಸ ಬರೋದು ಒಂದು ವಾರ ಬಿಟ್ಟು ಒಂದು ವಾರ
ನೀವು
ಕೊಡ್ತೇನೆ ಅಂದರು.
ಬರೋದು.
ಮತ್ತು ಸಿಂಗಲ್ ಅವರು ಆಲ್ರೆಡಿ ಕೊಡ್ತಾರೆ, ಸಿಂಗಲ್ ಆಲ್ರೆಡಿ ಕೊಡ್ತಾರೋ.
ಅದು ಒಂದು ವಾರ ಬಿಟ್ಟು ಕೊಡ್ತಕ್ಕಂತಕ ಸಿಂಗಲ್ ಕೊಡಕ್ರಿ. ಹಾಂ ಹಾಂ, ಒಂದು ಸ್ವಲ್ಪ
ಆದಷ್ಟು ಯಾರ್ಯಾರೇ ರೈತರು ಹಕ್ಕಾತಿದ್ರು ಅವ್ರಿಗೆ
ಹಾಂ ಹಾಂ ಹಾಂ,
ಇದರ ಸಹಕಾರ ಮಾಡ್ರಪ್ಪ ನೀವು.
ಸ್ವಲ್ಪ ತಿಳುವಳಿಕೆ ಮಟ್ಟಕ್ಕೆ ಸಿಂಗಲ್ ಮೋಟ್ರ್ ಯಾರು ಚಾಲೂ ಮಾಡಕ್ಕೆ ಹೋಗ್ಬಾರ್ದು ಹೇಳಿ.
ಬರೋಬ್ಬರಿ ಐತಿ.
ಯಾಕಂದ್ರೆ ಲೋಡ್ ಭಾಳ ಬೀಳೋದಾಗತ್ತೆ ಅವ್ರದ್ದು. ಯಾಕಂದ್ರೆ ನಾವು ಬರೀ ನಮಗೆ ಕೊಡ್ರಿ ಕೊಡ್ರಿ ಅಂದ್ರೆ ಎಲ್ಲದೂ ಕೊಡೋರು ಅವ್ರಿ.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ನಾವು ಒಂದು ಸ್ವಲ್ಪ ಅನುಕೂಲ ಮಾಡ್ಬೇಕು ಆಯ್ಕೆ.
ಆರರಿಂದ ಹತ್ತು
ಹತ್ತರಿಂದ ಆರು ಕೊಡಕತ್ರ ಸಿಂಗಲ್ ಹ್ಯಾಂಗ ಗರ್ಜಿ ಅದು?
ಇಲ್ಲ ಇಲ್ಲ.
ಸಂಜೆ ರೀ, ಸಂಜೆ
ಸಂಜೆ ಅದಲ್ಲ,
ಅಲ್ಲ, ಚಂಜಾಳಿ ರೀ.
ಬರೋದು.
ಸಂಜೆ ಹೊಡೆದ ಲೋನ್
ಅಲ್ಲ, ಅದನ್ನ ಹೇಳದನ್ರಿ. ಅದಕ್ಕೆ ಈಗ ಅನುಕೂಲ ಅವ್ರು ಆ ರೀತಿ ಮಾಡಿ ಕೊಡೋದಾರ ಅಂದ್ಕೂಡ್ಲೆ ನಾವು ಎಲ್ಲದಕ್ಕೂ ಸೈ
ಅದೇ ಹೇಳತ್ತ. ಹಾಂ, ಸರ್.
ಈಗ ಹೆಂಗೈತಿ, ಈಗ ಈಗ ಮೊದ್ಲು
ಅನ್ಬೇಕಾಗ್ತೈತೆ.
ಕೂಡಲಿ ಅಂದ್ರೆ ಸಿಂಗಲ್ ಯಾಕೆ ಕೊಡುದು?
ಬ್ಯಾಸಿಗೆ ಇದಾವ್ರಿ, ಬ್ಯಾಸಿಗೆದಾಗ ನೀರು ತಿರುವಲ್ರಿ. ಡ್ರಿಪ್ ಇದು ಬರ್ಬರ್ ಕಂಟಿನ್ಯೂ ಕೊಡ ಸಿಂಗಲ್ ಯಾಕೆ ಚಾಲು ಮಾಡಂಗಿಲ್ಲ ರೀ.
ಇದು ರೀ ನೋಡ, ಇದು ರಾತ್ರಿ
ಹಾಂ, ಬರೋಬರ.
ಈಗ.
ಹ್ಞೂ.
ಯಾಕಂದ್ರೆ ಈಗ ಹುಡುಗರು ಇರ್ತಾರ,
ಇನ್ನೊಂದು ವಾರನೇ ಬರೋೈತೆ ಅನ್ನತಕ್ಕ ಇವು
ಹಾಂ
ಏ ಬರೋಬರ
ಹೊಡಿಬೇಡ್ರಿ.
ಹಾಂ,
ಲೈಟ್
ಸಂಜೆ ಸಿಗಲ್ಲ
ಅದ
ಸಂಜೆ
ಹೊಡೆದ ಮತ್ತೆ
ನಾವು ವ್ಯವಸ್ಥಿತ ಕಾಯ್ಕೋಬೇಕು ರೀ.
ಆರರಿಂದ ಲೈಟ್ ಬರಲೆ.
ಆರು ಮಾಡಿ ನಾವು ಮಾಡ್ಕೋಬೇಕು ನಾವು.
ಬೆಳಕು ಲೈಟ್ ಇಲ್ಲ, ಕತ್ಲ್ಯಾಗ ಭಾಳ ಅದ.
ಹೌದು ಹೌದು ಹೌದು.
ನಿಮ್ಮ ಕಡೆ ಸಮಸ್ಯೆ ಏನಿಲ್ಲ.
ಒಂದು ವಾರ ಬಿಟ್ಟು ಒಂದು ವಾರ ಬಂದ್ರೆ ಭೀ ನಡಿತೈತ್ರಿ ಅದ.
ಭಾಳ ಅಂದ್ರೆ ಭಾಳ ಅದೇ
ಹಾಂ
ಈಗ ಈಗ ನೋಡ್ರಿ, ಈಗ ಸರ್ಕಾರದಂತೂ ಆಗೈತಿ ಪೈಲಾನ.
ಇನ್ವರ್ಟರ್ ತಂದು ಒಂದು ಇನ್ವರ್ಟರ್ ಯಾಕಂದ್ರೆ ಚಾರ್ಜ್ ಆಗೋಲ್ಲ.
ಹೇಳ್ರಿ, ಇಲ್ಲಿ ಕೇಳ್ರಿ.
ಹಾಂ.
ಸರ್ಕಾರದ ಬಂದ ಕೂಡಲೇ ನಮ್ಮ ಸಿದ್ದರಾಮಯ್ಯ ಸಾಹೇಬರು ಏನು ಮುಖ್ಯಮಂತ್ರಿ ಸ್ಥಾನ ಏನು ಸ್ವೀಕಾರ ಮಾಡಿದ ಕೂಡಲೇ ಅವ್ರು ಫಸ್ಟ್ ಪೈಲಾನೆ ಹೇಳಿದ್ರು, ಎಲ್ಲ ಕಡೆನೂ ಇಪ್ಪತ್ನಾಲ್ಕು ತಾಸು ರೈತರಿಗೆ ಕರೆಂಟ್ ಕೊಡ್ರಿ ಅಂತ ಹೇಳಿದ್ರು. ಬಟ್ ಈ ಕೆಲವೊಂದಿಷ್ಟು ಬಹುಶಃ ಗ್ಯಾರಂಟಿಗಳಿಂದನೂ ಹೊಡೆದು ಕೂತಿರ್ಬೇಕು. ಅದಕ್ಕೆ ಎಲ್ಲೂ ಅನುಕೂಲ ಆಗಿಲ್ಲ ಅವರಿಗೆ. ಬರೀ ಅವ್ರ ಗ್ಯಾರಂಟಿನ ನೋಡೋದಾರು. ಅದಕ್ಕೆ ನೋಡೋಣ, ಇನ್ನೊಂದು ಸ್ವಲ್ಪ ಮುಂದೆ ಹೋದ ಕೂಡಲೇ ಅವರು ಏನಾರ ಯಾವುದೇ ಚರ್ಚೆ ಮಾಡ್ಕೇಸಿ ಏನಾರ ಮಾಡ್ಬೋದು ಸರ್ಕಾರ ಒಂದು ಇದ್ರೊಳಗೆ. ನೋಡ್ರಿ, ಅದಕ್ಕೆ ಎಲ್ಲರೂ ನಾವು ಜೈ ಅನ್ಕೋತ ಹೋಗ್ಬೇಕು. ಅದು ಏನು ಮಾಡಕ್ಕೆ ಬರಂಗಿಲ್ಲ ಈಗ. ಈಗಂತೂ ಇಲ್ಲ, ಇಲ್ಲಿ ಏನೂ ವ್ಯವಸ್ಥೆ ಇಲ್ಲ, ಯಾರು ಮಾತಾಡ್ರು ಇಲ್ಲ, ನಾವು ಹಿಂಗೆ ದಂಗೆನ ಮಾಡ್ಕೋತ ಹೋಗ್ತಾ ಇರ್ತೈತಿ. ಆದ್ರೆ ರೈತರೆಲ್ಲ ಒಕ್ಕಟ್ಟಾಗ್ಬೇಕು ಇಷ್ಟ. ಹತ್ತು ಮಂದಿ ಇಪ್ಪತ್ತು ಮಂದಿ ಕುಡ್ಕೊಂಡ ನಾವು ದಯ ಜೈ ಅಂದ್ರೆ ಕರೆದಲ್ಲ. ಎಷ್ಟು ನಾವು ರೈತ ಶಕ್ತಿ ಒಂದಾಗ್ತೈತಿ ಅಷ್ಟು ನಾವು ಕುಡ್ಕೊಂಡು ನಾವು ಮಾಡ್ಬೇಕಾಗ್ತೈತಿ. ಈಗ ಮೊನ್ನೆ ಕೂಡ ನಮ್ಮ ಹುಬ್ಳಿ ಒಳಗೂ ಕೂಡ ಆಯ್ತು. ಈಗೆಲ್ಲ ಮೋಟ್ರುಗಳ್ದು ಮೂವತ್ತು ಕೋಟಿ ರೂಪಾಯಿ ಸಾಲ ಆಗಿತ್ತು. ಮೋಟ್ರುಗಳು ಪಂಪ್ದು ಹೊಳಿ ಲೈನ್ದು ಯಾರೂ ರೈತರು ಬಿಲ್ ತುಂಬಿಲ್ಲ ಹಂಗಂತೇಳಿ ಲೈಟ್ಗಳು ಕೊಡೋದು ಇದು ಬಂದ್ ಮಾಡ್ಸಿರು. ಆಯ್ತು, ಈಗ ಅಲ್ಲ ಅದ ಸಾಲ ಮನ್ನಾ ಮಾಡ್ರತ್ತಂದ ಆಲ್ರೆಡಿ ರೈತ ಸಂಘದವರು ಕೂಡ ಮೊನ್ನೆ ಪ್ರತಿಭಟನೆ ಆಯ್ತು ಈಗ. ಅದಕ್ಕೆ ಅದ್ರ ಬಗ್ಗೆನೂ ಕೂಡ ಮಾತಾಡ್ತೇವೆ ಅಂದರು. ಅದಕ್ಕೆ ಈಗ ಎಲ್ಲಾನು ಒಂದೇ ಟೈಮ್ ಆಗಂದ್ರೂ ಆಗಂಗಿಲ್ಲ. ಈಗ ಅವ್ರಿಗೆ ಹೇಳಿದೇವೆ ನಾವು, ಈಗ ಒಂದು ಎರಡು ದಿವಸ ನಮ್ಗೆ ಟೈಮ್ ಕೊಡ್ರಿ, ಎಲ್ಲ ಸರಿ ಮಾಡ್ತೀವಿ ಅಂತ ಹೇಳಿದಾರೆ. ಇವತ್ತು ಮಾತಾಡಿದೇವೆ ನಾವು. ಇವತ್ತು ಏನಾರೇ ಮಾಡಿ ಒಟ್ಟು ಈ ಹಳಕೇರಿ ಲೈನ್ದು ಏನೈತಿ ಇದನ್ನ ಸುದ್ದಿ ಮಾಡ್ತೇವೆ. ಈಗ ಆಲ್ರೆಡಿ ಅವ್ರು ಸಾಹೇಬ್ ಮೇನ್ ಸಾಹೇಬ್ರ ಮುಂದೆ ಹೋಗಿ ಕೂತಾರ ಈಗ ಅವರೆಲ್ಲ. ಅವ್ರಿಗೆ ಇಲ್ಲೇ ಬಾತ್ ಹೇಳಿನು. ಆದ್ರೆ ಈಗ ಅವ್ರು ಹೇಳೋದಕ್ಕೆ ಅಂದ್ರೆ ಇನ್ನು ಅವ್ರ ಬಾಯಾಗ ಏನು ಉತ್ತರ ಇಲ್ದ ಕಾರಣದಿಂದ ಈಗ ಅವ್ರು ಅಲ್ಲಿ ಹೋಗಿ ಕೂತಾರೋ. ಅಲ್ಲಿ ಕೂತ ಈಗ ಫೋನ್ ಹಚ್ಚಿದರು, ಎರಡು ದಿವಸ ಟೈಮ್ ತೊಗೊಂಡರು. ಹಿಂದ ನಾಳೆ ಎರಡು ಎರಡು ದಿವಸ ಅಂದ್ರೆ ನಾಳೆ ಒಂದು ದಿವಸ ಬಿಡ್ರಿ, ನಾಡ್ದಿಂದ ಕರೆಕ್ಟ್ ನಾವು ಸುದ್ದಿ ಕೊಡ್ತೀವಿ ಅಂತ ಹೇಳಿದಾರೆ. ಅಟಾಗ್ಲಿಲ್ಲ ಅಂತಂದ್ರೆ ನಾವೆಲ್ಲ ರೈತರು ಕುಡ್ಕೊಂಡು ನಾವು ಮುಂದಿನ ನಿರ್ಣಯ ಏನು ತೊಗೋಬೇಕು ಅದು
ಕೊಡಿ. ಹಾಂ, ಇದೆ.
ಹ್ಞೂ ಹ್ಞೂ.
ತೊಗೊಂಡ್ರಿ. ಮತ್ತೇನು ಯಾರ್ದೇನು ಸಮಸ್ಯೆ?
ಇದ್ರ ಮುಂದೆ ಏನ್ ಮಾಡಕ್ಕೆ ಬರೋಲ್ರಿ.
ಇಲ್ಲ, ಇಷ್ಟೊಂದು ಇದೆ ಸಮಸ್ಯೆ ಬಾ ಇಲ್ಲಿ ಇಲ್ಲಿ ತನಕ ಯಾವಾಗೂ ಆಗಿಲ್ಲ ನಮಗೆ ಹಿಂಗೆ
ಹಾಂ, ಹೌದು ಹೌದು,
ಹ್ಞೂ
ಸಿಂಗಲ್ ಪೀಸ್ದಾಗ ಎಂದ ಇಲ್ಲ.
ಒಂದು ಆಗಿಲ್ಲ ಬಿಡ್ರಿ ಅದು. ಎಂದ ಕೇಳೋದಿಲ್ಲ ರೀ. ಮತ್ತು ಇದ್ರ ಮುಂದೆ ಏನ್
ಯಾನೆಲ್ಲ ಒಂದು ಉದ್ದ ಕಟ್ಟಿಗೆ ಮಾಡಿ ಸಾಲ
ಇತಿಹಾಸದಾಗ ಇಲ್ಲ ನೋಡ್ರಿ, ಇಪ್ಪತ್ತು
ಮಾಡಕ್ಕೆ ಬರಲ್ರಿ.
ಬರ್ತದೆ.
ಮೂವತ್ತು ವರ್ಷದಾಗ.
ಹಾಂ, ಮತ್ತು ಇದ್ರ ಮುಂದೆ ಏನ್ ಮಾಡಕ್ಕೆ ಬರಲ್ರಿ.